Hey guys, welcome back to the channel. ಮೊದಲನೇದಾಗಿ ನಮ್ಮ ಬೆಕ್ಕಿ ಲಿಂಚ್ ಅವರ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಗೊತ್ತಿರಬಹುದು, ಇವತ್ತಿನ ಮಂಡೇ ನೈಟ್ ರಾನ ಮೇನ್ ಇವೆಂಟ್ ಅಲ್ಲಿ ನಮಗೆ ಬೆಕ್ಕಿ ಲಿಂಚ್ ಹಾಗೆ ಲಿವ್ ಮಾರ್ಗನ್ ಅವರ ನಡುವೆ ಒಂದು ಸ್ಟೀಲ್ ಕೇಜ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಆ ಒಂದು ಮ್ಯಾಚ್ ಅಲ್ಲಿ ನಮ್ಮ ಬೆಕ್ಕಿ ಲಿಂಚ್ ಅವರು ಸೋತಿದ್ದಾರೆ. ಸೊ ಇದು ನಮ್ಮ ಬೆಕ್ಕಿ ಲಿಂಚ್ ಅವರ wwe contract ನ ಲಾಸ್ಟ್ ಮ್ಯಾಚ್ ಆಗಿತ್ತು ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನಮ್ಮ ಬೆಕ್ಕಿ ಲಿಂಚ್ ಅವರ wwe contract 1ನೇ ತಾರೀಕು ಎಕ್ಸ್ಪೈರ್ ಆಗ್ತಾ ಇದೆ. ಅಂಡ್ ಇನ್ನು ಕೂಡ ನಮ್ಮ ಬೆಕ್ಕಿ ಲಿಂಚ್ ಅವರು ಅವರ wwe contract ನ ರಿನ್ಯೂ ಮಾಡ್ಕೊಂಡಿಲ್ಲ ಅಂತಾನೆ ಹೇಳ್ಬಹುದು. ಅಂಡ್ ಇದರಿಂದ ಸ್ಪೆಕ್ಯುಲೇಟ್ ಏನ್ ಮಾಡಲಾಗ್ತಾ ಇದೆ ಅಂದ್ರೆ, ನಮ್ಮ ಬೆಕ್ಕಿ ಲಿಂಚ್ ಅವರು ಸ್ವಲ್ಪ ಟೈಮ್ wwe ಇಂದ ಆಫ್ ತಗೋತಾರೆ, ಸ್ವಲ್ಪ ಟೈಮ್ ನಮಗೆ wwe ಅಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ ಅಂತಾನು ಕೂಡ ಅಪ್ಡೇಟ್ಗಳು ಬರ್ತಾ ಇದೆ. ಅಫ್ಕೋರ್ಸ್ ಗೈಸ್, ತಮ್ಮ ಮೊದಲ ಚಾಂಪಿಯನ್ಶಿಪ್ ಡಿಫೆಂಡ್ ಅಲ್ಲಿ ನಮ್ಮ ಬೆಕ್ಕಿ ಲಿಂಚ್ ಅವರು ಸೋತಿದ್ದಾರೆ. ಅಂಡ್ ಈಗ ಅವರು ಮತ್ತೊಮ್ಮೆ ಸೋತಿರೋದ್ರಿಂದ ಅವರಿಗೆ ಇನ್ನು ಯಾವುದೇ ರೀತಿಯ ಪ್ಲಾನ್ಸ್ ಉಳಿದಿಲ್ಲ ಅಂತ ಅನ್ಕೋತೀನಿ. ಅದಕ್ಕೋಸ್ಕರನೇ ಅವರು ಸ್ವಲ್ಪ wwe ಇಂದ ಬ್ರೇಕ್ ನ ತಗೋತಾರೆ. ಅಫ್ಕೋರ್ಸ್ ಕಾಂಟ್ರಾಕ್ಟ್ ನಂತೂ wwe ಜೊತೆನೆ ಅವರು ಮತ್ತೊಮ್ಮೆ ಸೈನ್ ಮಾಡ್ಕೋತಾರೆ. ಬಟ್ ಸ್ವಲ್ಪ ತಿಂಗಳುಗಳ ಕಾಲ ನಮಗೆ ಬೆಕ್ಕಿ ಲಿಂಚ್ ಅವರು ಕೂಡ ಸದ್ಯಕ್ಕೆ wwe ಅಲ್ಲಿ ನೋಡೋದಿಕ್ಕೆ ಸಿಗೋದಿಲ್ಲ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಕಾಂಟ್ರಾಕ್ಟ್ ವಿಚಾರವಾಗಿ ಮಾತಾಡ್ತಿದೀವಿ ಅಂದ್ರೆ ನಮ್ಮ ಮಾರ್ಕ್ ಹೆನ್ರಿ ಅವರ ಕಾಂಟ್ರಾಕ್ಟ್ ಕೂಡ AEW ಕಂಪನಿಯಿಂದ ಎಕ್ಸ್ಪೈರ್ ಆಗಿದೆ ಅಂತಾನೆ ಹೇಳ್ಬೋದು. ಎಸ್, ಇವತ್ತು ನಮ್ಮ ಮಾರ್ಕ್ ಹೆನ್ರಿ ಅವರು AEW contract ಇಂದ ಸಂಪೂರ್ಣವಾಗಿ ಹೊರಗಡೆ ಬಂದಿದ್ದಾರೆ. ಅವರೇ ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಗೊತ್ತಿಲ್ಲ ಯಾಕೆ ಅವರು ಹೊರಗಡೆ ಬಂದ್ರು ಅಂತ. I think AEW ಕಂಪನಿಯಲ್ಲಿ ಇರೋದು ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಅವರು ಹೊರಗಡೆ ಬಂದಿದ್ದಾರೆ. ಸೊ ಫೈನಲಿ ಗಾಯ್ಸ್, ನಮ್ಮ ಮಾರ್ಕ್ ಹೆನ್ರಿ ಅವರು ಈಗ ಫ್ರೀ ಏಜೆಂಟ್ ಆಗಿದ್ದಾರೆ. ಅಂಡ್ ಈಗ wwe ಅವರು ಕೂಡ ಪ್ರಯತ್ನ ಪಟ್ಟರೆ ಅವ್ರನ್ನ ಆರಾಮಾಗಿ ಬುಕ್ ಮಾಡಬಹುದು, ತಮ್ಮ ಕಂಪನಿಗೆ ಕರ್ಕೋಬಹುದು. ಯಾವ್ದಾದ್ರು ಸೂಪರ್ ಸ್ಟಾರಿಗೆ ಮ್ಯಾನೇಜರ್ ಆಗಿ ಕೂಡ wwe ಅವರು ನಮ್ಮ ಮಾರ್ಕ್ ಹೆನ್ರಿ ಅವ್ರನ್ನ ಬಳಸ್ಕೋಬಹುದು. ನೋಡೋಣ ಗಾಯ್ಸ್, ಯಾವ ರೀತಿ ನಮ್ಮ ಮಾರ್ಕ್ ಹೆನ್ರಿ ಅವರ ಕರಿಯರ್ ಮುಂದೆ ಹೋಗುತ್ತೆ ಅಂತ. ಅಂಡ್ ಅವರು wwe ಕಾಂಟ್ರಾಕ್ಟಿಗೆ ಬರ್ತಾರೋ ಇಲ್ವೋ ಅನ್ನೋದನ್ನ ಕಾದ್ ನೋಡ್ಬೇಕು. ಸೊ ಅಪ್ಡೇಟ್ ಕಡೆ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಕರೆಂಟ್ ಟಾಪ್ ಟಿ ಶರ್ಟ್ ಸೆಲ್ಲರ್ಸ್ಗಳ ಲಿಸ್ಟ್ ಕೂಡ ಬಿಡುಗಡೆ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಂಬರ್ 1 ಅಲ್ಲಿ ಜೆ ಊಸೋ ಅವರು ಇದ್ದಾರೆ. ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಅಂಡ್ Codyrodes ಅವರು ನಂಬರ್ 8 ಹಾಗೆ ನಂಬರ್ 9ಗೆ ಹೋಗಿ ತಲುಪಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ನಂಬರ್ 2 ಅಲ್ಲಿ ಇಲ್ಲಿ ನಮಗೆ Romanrigns ಅವರ ಟಿ ಶರ್ಟ್ ಜಾಸ್ತಿ ಸೇಲ್ ಆಗೋದು ನೋಡೋದಿಕ್ಕೆ ಸಿಗ್ತಾ ಇದೆ. Stone Cold, Rock, Randy Orton, CM Punk, Liv Morgan ಎಲ್ಲರೂ ಕೂಡ ಈ ಒಂದು ಲಿಸ್ಟರ್ ಇದ್ದಾರೆ. ಬಟ್ ನಂಬರ್ 1 ಅಲ್ಲಿ ನಮ್ಮ ಜೆ ಊಸೋ ಅವರು ಸಖತ್ತಾಗಿ ಫ್ಯಾನ್ಸ್ ಗಳ ನಡುವೆ ತಮ್ಮ ಟಿ ಶರ್ಟ್ ನ ಸೇಲ್ಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೀಸ್ಟ್ Brocklesnar ಅವರ ಬಗ್ಗೆ. ಎಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, wwe ಅವರು ನಮ್ಮ Brocklesnar ಅವರ ನೇಮ್ ನ ಈಗ ಎಲ್ಲಾ ಕಡೆನೂ ಕೂಡ ಮೆನ್ಷನ್ ಮಾಡ್ಕೊಂಡು ಹೋಗ್ತಾನೆ ಇದೆ. WrestleManiaದಲ್ಲಿ ನಮ್ಮ ಟ್ರಿಪಲ್ ಎಚ್ ಆಗಿರ್ಬೋದು, ಹಾಲ್ ಆಫ್ ಫೇಮ್ ಸ್ಪೀಚ್ ಅಲ್ಲಿ ನಮ್ಮ ಪಾಲ್ ಹಿಮೆನ್ ಆಗಿರ್ಬೋದು, ಅಂಡ್ ರೀಸೆಂಟ್ ಆಗಿ ಮೈಕಲ್ ಕೋಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ Brocklesnar ಅವರ ನೇಮ್ ನ ಮೆನ್ಷನ್ ಮಾಡ್ತಾ ಇದ್ದಾರೆ. ಬಟ್ ಸ್ವಲ್ಪ ತಿಂಗಳುಗಳ ಕಾಲ wwe ಅವರು ನಮ್ಮ Brocklesnar ಅವ್ರನ್ನ ಒಂದ್ ರೀತಿಲಿ ಬ್ಯಾನ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂದ್ರೆ ಅವರ ನೇಮ್ ನ ಎಲ್ಲೂ ಕೂಡ ಮೆನ್ಷನ್ ಮಾಡ್ತಾ ಇರ್ಲಿಲ್ಲ. ವಿಡಿಯೋಗಳಲ್ಲೂ ಕೂಡ ನಮ್ಮ Brocklesnar ಅವ್ರನ್ನ wwe ಅವರು ಕಟ್ ಮಾಡಿ ತೋರಿಸ್ತಾ ಇದ್ರು. ಬಟ್ ಸಡನ್ ಆಗಿ Brocklesnar ಅವರ ನೇಮು ಯಾವಾಗ ಅನ್ಬ್ಯಾನ್ ಆಯ್ತು ಅಂತ ನಾವು ನೋಡೋದಾದ್ರೆ, ನಮ್ಮ ಪಾಲ್ ಹಿಮೆನ್ ಅವರು ಹಾಲ್ ಆಫ್ ಫೇಮ್ ಸ್ಪೀಚ್ ಅಲ್ಲಿ ನಮ್ಮ Brocklesnar ಅವರ ನೇಮ್ ನ ತಗೊಂಡ್ರಲ್ಲ, ಅಲ್ಲಿಂದ wwe ಅವರು ಡಿಸೈಡ್ ಮಾಡ್ತಂತೆ, ಓಕೆ Brocklesnar ಅವ್ರನ್ನ ಅನ್ಬ್ಯಾನ್ ಮಾಡೋಣ ಅಂತ.
ಅಫ್ಕೋರ್ಸ್ ಗಾಯ್ಸ್, ನಮ್ಮ ಪಾಲ್ ಹೇಮನ್ ಅವರ ಹಾಲ್ ಆಫ್ ಫೇಮ್ ಸ್ಪೀಚ್ ಅಲ್ಲಿ Brocklesnar ಅವರ ನೇಮು ಬರಲೇಬೇಕು. Brocklesnar ಅವರು ಇಲ್ದಲೆ ಪಾಲ್ ಹೇಮನ್ ಅವರು ಒಂಥರ ಅನ್ಫಿನಿಶ್ಡ್ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿ ನಮ್ಮ Brocklesnar ಅವ್ರನ್ನ ಪಾಲ್ ಹೇಮನ್ ಅವರು ಮೆನ್ಷನ್ ಮಾಡಿದಾಗ WWE ಅವರು ಕೂಡ ಓಕೆ, ಪಾಲ್ ಹೇಮನ್ ಅವರು ಈಗಾಗಲೇ ಮೆನ್ಷನ್ ಮಾಡಾಗಿದೆ, ನಾವು ಕೂಡ ಮೆನ್ಷನ್ ಮಾಡೋಣ ಅಂತ Brocklesnar ಅವರ ಮೇಲೆ ಇದ್ದಂತಹ ಬ್ಯಾನ್ ನ ತೆಗ್ದಾಕ್ತಂತೆ. ಸೊ ಇನ್ನ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ, WWE back stage ಅಲ್ಲಿ Brocklesnar ಅವರ ರಿಟರ್ನ್ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯ ಮಾತುಕತೆಗಳು ಆಗ್ತಾ ಇಲ್ವಂತೆ. ಅಂಡ್ ಬ್ಯಾಕ್ ಸ್ಟೇಜ್ ಅಲ್ಲಿ ಯಾರಿಗೂ ಕೂಡ ಗೊತ್ತಿಲ್ವಂತೆ Brocklesnar ಅವ್ರನ್ನ WWE ಅವರು ಯಾವಾಗ ರಿಟರ್ನ್ ಮಾಡಿಸ್ತಾರೆ ಅಂತ. ಸೊ WWE ಅವರು ಈ ಒಂದು ವಿಚಾರನ ಸೀಕ್ರೆಟ್ ಆಗಿ ಕೂಡ ಇಡ್ತಾ ಇರಬಹುದು, ಅಥವಾ ಬರೀ ಅನ್ಬ್ಯಾನ್ ಮಾಡಿ ಸದ್ಯಕ್ಕೆ ನಮಗೆ Brocklesnar ಅವರ ರಿಟರ್ನ್ WWE ಅವರು ಪ್ಲಾನ್ ಕೂಡ ಮಾಡದೇ ಇರಬಹುದು. ನೋಡೋಣ ಗೈಸ್ ಏನೇನಾಗುತ್ತೆ ಅಂತ. ಸದ್ಯಕ್ಕೆ ನಮ್ಮ WWE Brocklesnar ಅವರ ಅಗತ್ಯಕತೆ ಅಂತೂ ತುಂಬಾ ಕಾಣಿಸ್ತಾ ಇದೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಮಂಡೇ ನೈಟ್ ರಾನ ಮಿಸ್ಟೀರಿಯಸ್ ವುಮೆನ್ ಬಗ್ಗೆ. ನೀವು ಇಲ್ಲಿ ನೋಡ್ತಾ ಇರಬಹುದು, Monday night Raw back stage ಅಲ್ಲಿ ನಮಗೆ ಮಿಸ್ಟೀರಿಯಸ್ ವಿಮೆನ್ ನೋಡೋದಿಕ್ಕೆ ಸಿಗ್ತಾರೆ. ಇವ್ರು ಸ್ವಲ್ಪ ಅಲೆಕ್ಸಾ ಬ್ಲಿಸ್ ರೀತಿ ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ಇದು ಅಲೆಕ್ಸಾ ಬ್ಲಿಸ್ ಅಂತ, ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ಇಲ್ಲ ಅಲೆಕ್ಸಾ ಬ್ಲಿಸ್ ಅಲ್ಲ ಅಂತ. ನಿಮಗೇನ್ ಅನ್ಸುತ್ತೆ ಗಾಯ್ಸ್, ಈ ಸೂಪರ್ ಸ್ಟಾರ್, ಈ ವಿಮೆನ್ ಅಲೆಕ್ಸಾ ಬ್ಲಿಸ್ ಅಲ್ವೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಸೋಲೋ ಸಿಕೋವಾ ಅವರ ಬ್ಲಡ್ ಲೈನ್ ಬಗ್ಗೆ. ರೀಸೆಂಟ್ ಆಗಿ ಸೌದಿ ಅರೇಬಿಯಾದಲ್ಲಿ ಆಯ್ತಲ್ಲ ಆ ಒಂದು Smackdown, ಆ ಒಂದು Smackdown ನಾವು ಸರಿಯಾಗಿ ಗಮನಿಸಿದ್ರೆ ನಮ್ಮ ಪಾಲ್ ಹೇಮನ್ ಅವರು ಸೋಲೋ ಸಿಕೋವಾ ಅವರ ಬಳಿ ಮಾತಾಡ್ತಾ ಇರ್ತಾರೆ. ಟೋಂಗಾ ಲೋವಾ ಅವರ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಂದ ಅವ್ರನ್ನ ಈ ಒಂದು ದೇಶಕ್ಕೆ ಎಂಟ್ರಿ ಕೊಡ್ಲಿಲ್ಲ ಅಂಡ್ ಇವರೆಲ್ಲರೂ ಕೂಡ ತುಂಬಾ ಡೇಂಜರಸ್ ಅಂತ ನಮ್ಮ ಪಾಲ್ ಹೇಮನ್ ಅವರು ಸೋಲೋ ಸಿಕೋವಾ ಬಳಿ ಮಾತಾಡ್ತಾ ಇರ್ತಾರೆ. ಅಂಡ್ ನಮ್ಮ ಸೋಲೋ ಸಿಕೋವಾ ಅವರು ಕೂಡ ನನಗೆ ಗೊತ್ತು ಇವರೆಲ್ಲರೂ ಕೂಡ ತುಂಬಾ ಡೇಂಜರಸ್ ಅಂತ ಹೇಳ್ಕೊತಾ ಇರ್ತಾರೆ. ಸದ್ಯಕ್ಕೆ ಸ್ಟೋರಿನ WWE ಅವರು ಯಾವ ರೀತಿ ತಗೊಂಡು ಹೋಗ್ತಾ ಇದೆ ಅಂದ್ರೆ, ಸೋಲೋ ಸಿಕೋವಾ ಅವರ ಈ ಒಂದು ಬ್ಲಡ್ ಲೈನ್ ಗ್ರೂಪ್ ಅಲ್ಲಿ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರ್ತಕ್ಕಂತಹ ಸೂಪರ್ ಸ್ಟಾರ್ಗಳು ಬಂದು ಜಾಯಿನ್ ಆಗ್ತಾ ಇದ್ದಾರೆ ಅಂತ. ಎಸ್, ಪ್ರಾರಂಭದಲ್ಲಿ WWE fans ಗಳು ಇದನ್ನ ಜಾಸ್ತಿ ಗಮನ ಹರಿಸ್ಲಿಲ್ಲ ಅಂತ WWನೇ ರಿವೀಲ್ ಮಾಡ್ತು ಅಂತಾನೆ ಹೇಳ್ಬೋದು. WWನೇ ಫ್ಯಾನ್ಸ್ ಗಳಿಗೆ ಹೇಳ್ತು ಒಂದ್ ರೀತಿ ಇವರೆಲ್ಲರೂ ಕೂಡ ತುಂಬಾನೇ ಡೇಂಜರಸ್ ಅಂತ. ಅಂಡ್ ಅದನ್ನ ನಮ್ಮ ಪಾಲ್ ಹೇಮನ್ ಅವರ ಕೈಯಲ್ಲಿ ನಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ರೀಸೆಂಟ್ ಆಗಿ ನಮ್ಮ ಜಾಕೋಬ್ ಫಾಟೋ ಅವರು ಕೂಡ ಫ್ಯೂಚರ್ ಅಲ್ಲಿ ಜಾಯ್ನ್ ಆಗ್ತಾರಲ್ಲ, ಜಾಕೋಬ್ ಫಾಟೋ ಅವರ ಮೇಲೂ ಕೂಡ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ. ಅವರು ಕೂಡ ಸ್ವಲ್ಪ ದಿನಗಳ ಕಾಲ, ತಿಂಗಳುಗಳ ಕಾಲ ಜೈಲಿಗೆ ಹೋಗಿ ಬಂದಂತಹ ವ್ಯಕ್ತಿ. ಸೊ WWE ಅವರು ಹೊಸ ಬ್ಲಡ್ ಲೈನ್ ಅಲ್ಲಿ ನಮ್ಮ ಸೋಲೋ ಸಿಕೋವಾ ಅವರು ಬರೀ ಡೇಂಜರಸ್ ಸೂಪರ್ ಸ್ಟಾರ್ಸ್ ಗಳನ್ನೇ ಜಾಯಿನ್ ಮಾಡ್ಕೋತಾ ಇದ್ದಾರೆ ಅಂತ ನಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದಾರೆ. ಅಂಡ್ ನಮ್ಮ ಟಾಮಾಟೋಂಗ ಅವರ ವಿಚಾರಕ್ಕೆ ಬಂದ್ರೆ ಅವರು ಅನ್ನೋದೆಲ್ಲದನ್ನೂ ಕೂಡ ಗಮನಿಸಿದ್ರೆ ಅವರು ಕೂಡ ಡೇಂಜರ್ ಅಂತ ಅನಿಸ್ತಾರೆ. ನೋಡೋಣ ಗೈಸ್, ಈ ಒಂದು ಸ್ಟೋರಿನ WWE ಅವರು ಯಾವ ರೀತಿ ತಗೊಂಡು ಹೋಗ್ತಾರೆ ಅಂತ. ಸದ್ಯಕ್ಕೊಂದು ಹೊಸ ಬ್ಲಡ್ ಲೈನು ಅಷ್ಟೊಂದು ಸೀರಿಯಸ್ ಆಗಿ ಏನು ಕಾಣಿಸ್ತಾ ಇಲ್ಲ. ಸೊ ಸ್ವಲ್ಪ ಬ್ರುಟಾಲಿಟಿನ ಇವ್ರು ಇನ್ನೂ ಕೂಡ ತೋರಿಸಿದ್ರೆ ನಮಗೆ ಈ ಒಂದು ಹೊಸ ಬ್ಲಡ್ ಲೈನ್ ಮೇಲೆ ಸೀರಿಯಸ್ನೆಸ್ ಕೂಡ ಬರುತ್ತೆ. ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಸೋಲೋ ಸಿಕೋವಾ ಹಾಗೆ Romanrigns ಅವರ ಮ್ಯಾಚ್ ಬಗ್ಗೆ. ಎಸ್, ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಈ ಒಂದು ಮ್ಯಾಚ್ ನಮಗೆ ಸಮ್ಮರ್ ಸ್ಲಾಮ್ ಅಲ್ಲಿ ನೋಡೋದಿಕ್ಕೆ ಸಿಗುತ್ತಂತೆ. ನೀವು ಕೂಡ ಇಲ್ಲಿ ಗಮನಿಸ್ತಾ ಇರಬಹುದು, ಅಪ್ಡೇಟ್ ತಿಳಿಸ್ತಿರೋ ಪ್ರಕಾರ WWE ಅವರು ಈ ಒಂದು ಮ್ಯಾಚ್ ನ ಸಮ್ಮರ್ ಸ್ಲಾಮ್ ಅಲ್ಲೇ ಬುಕ್ ಮಾಡಬೇಕು ಅಂತ ಅನ್ಕೊಂಡಿದೆ ಅಂತ ಅಪ್ಡೇಟ್ಗಳು ತಿಳಿಸ್ತಾ ಇದೆ. ಲಿಟ್ರಲಿ ಗೈಸ್, ನನಗಂತೂ ಅರ್ಥ ಆಗ್ತಾ ಇಲ್ಲ. ಪ್ರಾಬಬ್ಲಿ ನನ್ನ ಪ್ರಕಾರ ಈ ಮ್ಯಾಚ್ ಸಮ್ಮರ್ ಸ್ಲಾಮ್ ಅಲ್ಲಿ ಆಗೋದು ಡೌಟು ಅಂತ ಅನ್ಕೋತೀನಿ. ಸಮ್ಮರ್ ಸ್ಲಾಮ್ ಪ್ರಾಬಬ್ಲಿ ನಮ್ಮ Romanrigns ಅವರು ರಿಟರ್ನ್ ಆಗೋ ಪ್ಲೇಸು. ಅವರು ಸಮ್ಮರ್ ಸ್ಲಾಮ್ಗಿಂತ ಮುಂಚೆನೆ ರಿಟರ್ನ್ ಆಗಿ ಸೋಲೋ ಸಿಕೋವಾ ಅವರ ಎದುರುಗಡೆ ಒಂದು ಮ್ಯಾಚ್ ಕೊಡ್ತಾರೆ ಅಂತ ನನಗೆ ಅನ್ಸೋದಿಲ್ಲ. ಸಮ್ಮರ್ ಸ್ಲಾಮ್ ಆದ್ಮೇಲೆ ಪ್ರಾಬಬ್ಲಿ WWE ಅವರು ಸೋಲೋ ಸಿಕೋವಾ, Romanrigns, ಈ Romanrigns ಅವರ ಬ್ಲಡ್ ಲೈನು, ಈ ಸೋಲೋ ಸಿಕೋವಾ ಅವರ ಬ್ಲಡ್ ಲೈನು, ಇವರೆಲ್ಲರ ಸ್ಟೋರಿನ ಪ್ರಾರಂಭ ಮಾಡಬಹುದು ಅಂತ ಅನ್ಕೋತೀನಿ. ಏನೇ ಆಗಲಿ, ಅಪ್ಡೇಟ್ಗಳಂತೂ ಸದ್ಯಕ್ಕೆ ಇದೇ ರೀತಿ ಬರ್ತಾ ಇದೆ. ಸಮ್ಮರ್ ಸ್ಲಾಮ್ ಅಲ್ಲಿ Romanrigns ಹಾಗೆ ಸೋಲೋ ಸಿಕೋವಾ ಅವರ ಮ್ಯಾಚ್ ಆಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ, ಈ ಒಂದು ಮ್ಯಾಚ್ ಆಗುತ್ತೋ ಇಲ್ವೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.